ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ.
ಅಕ್ಕ, ಭಾವ ನೋಡ, ಸರಿಗಮಪ ಕಚೇರಿ ಶುರು ಮಾಡ್ಕೊಂಡಾರೆ. ನೀನು ಹೋಗು, ನಿನ್ನ ಮೇಲೂ ಹಾಡು ಹೇಳ್ತಾರೆ, ನಾನು ವಿಡಿಯೋ ರೆಕಾರ್ಡ್ ಮಾಡ್ಕೋತೀನಿ, ಆಮೇಲೆ ಸ್ಟೇಟಸ್ ಹಾಕು my lovely ಹಬಿ ಅಂತ. ಎಷ್ಟು ಮಾತು ಕಲ್ತೀಯ ಪುಟ್ಟಕ್ಕ? ಹಾಂ, ಸುಮ್ಮನೆ ಬಂದರೆ ಆತು ನೀನು. ಬಾ ಈಗ. ಅವ್ನು ಹಾಡ್ತಾನಂತೆ, ಇದು ವಿಡಿಯೋ ಮಾಡ್ಕೋತದಂತೆ, ಆಮೇಲೆ ಲವ್ಲಿ ಹಬಿ ಅಂತ ಸ್ಟೇಟಸ್ ಬೇರೆ ಹಾಕ್ಬೇಕಂತೆ. ಬಾ ಮಾರೇತಿ ಬಾ. ಅಪ್ಪ, ನಮ್ಮ ಅಮ್ಮನ ಥರನೇ ಕಣೆ ನೀನು, ಎಷ್ಟೇ ಆದರೂ ಅದರ ಮಗಳಲ್ಲ. ಮಾತಿನ ಮುಂಚೆ ಗಯ ಅಂತ ನಂಗೆ ಬೈಯಕ್ಕೆ ಬಂದ್ಬಿಡ್ತೀರ ತಾಯಿ ಮಗಳು. ಹೋಗ್ಲಿ ಬಿಡು. ನನ್ನ ಫ್ರೆಂಡ್ಸ್ ಅಕ್ಕವರೆಲ್ಲ ಇದ್ದಾರಪ್ಪ, ಅವರೆಲ್ಲ ಹೆಂಗೆ ಹಾಕ್ತಾರೆ status, my lovely hubby, my sweetheart, my ಅದು ಮೈ ಇದು ಅಂತ. ನೀ ಯಾಕೇನು ಹಾಕೋದೇ ಇಲ್ಲ? ಅಮ್ಮ ತಾಯಿ, ನಾನು ಆ ಫೇಸೆಲ್ಲ ದಾಟ್ ಬಂದ್ಬಿಟ್ಟಿನಿ ಬಾ. ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ನಮ್ಮ ರಿಲೇಷನ್ಶಿಪ್ ಹಾಗಿದೆ ಹಿಂಗಿದೆ ಅಂತ ತೋರಿಸ್ಕೊಂಡಷ್ಟು ಮೈಂಡ್ ಸೆಟ್ಟಿಂದ ಅಂತೂ ಹೊರಗೆ ಬಂದಿದ್ದೀನಿ ಆಯಿತಾ. ಸ್ವಲ್ಪ ಮೆಚುರಿಟಿ ಬಂದಿದೆ. ಸುಮ್ಮ ಬಾರೆ ನೀನು.
ಓಹೋಹೋ ಪುಟ್ಟಕ್ಕ, ಪುಟ್ಟ ಮಲಿ ಪುಟ್ಟ ಮಲಿ ನೋಡು ಬಾ ಇಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ.
ಬಾವಾ, ನಾನು ಈಗಷ್ಟೇ ಅಕ್ಕಗೆ ಹೇಳ್ತಿದ್ದೆ, ನೀ ಮುಂದೆ ಹೋಗು ಮಾರೈತಿ, ಅಕ್ಕ ಒಂದು ಹಾಡು ಹೇಳ್ತಾರೆ ಬಾವ, ನಾನು ವಿಡಿಯೋ ರೆಕಾರ್ಡ್ ಮಾಡ್ಕೋತೀನಿ, ಆಮೇಲೆ ಸ್ಟೇಟಸ್ ಹಾಕು my lovely ಹಬಿ ಅಂದ್ಬಿಟ್ಟು ಅಂತ. ಅದು ನೋಡಿದ್ರೆ ಅದಕ್ಕೆ ಈಗ ಬೈತಿತ್ತು, ನೀವೀಗ ನನಗೆ ಹಾಡು ಹೇಳಿದ್ರಲ್ಲ.
ಅಯ್ಯೋ, ನಿನ್ನ ಅಕ್ಕನ ಕತೆ ಬಿಡು, ಅದ್ರದ್ದು ಯಾವಾಗಲೂ ಇದ್ದಿದೆ.
ಆದರೂ ಬಾವ, ಯುಗಾದಿ ಹಬ್ಬದ ಸ್ಪೆಷಲ್ ನಮ್ಮ ಅಕ್ಕನ ಮೇಲೆ ಒಂದು ಹಾಗೆ ಪದ ಬಿಡಿ ನೋಡೋಣ.
ಅಭಿಮಾನಿಗಳು ಇಷ್ಟೊಂದು ಒತ್ತಾಯಿಸ್ತಿದ್ದಾರೆ ಅಂದಮೇಲೆ ನಮ್ಮದು ಒಂದು ಪದ ಇಲ್ಲದೆ ಇರೋಕ್ಕಾಗುತ್ತೆ? ಬೆಳ್ಳಿ ಮೇಡಮ್, ನಿಮಗೋಸ್ಕರ. ಬೆಳ್ಳಿ ರಥದಲ್ಲಿ ಸೂರ್ಯ ತಂದ ಕಿರಣ. ಯಾಕೆ ಪುಟ್ಟಕ್ಕ ನಗಾಡ್ತಾ ಇದೀಯಾ? ಗನ ಹಾಡ್ಲನೆ ನಾನು?
ಬಾವ ಸೂಪರ್ ಸೂಪರ್ ಅಂದರೆ ನೀವು, ನೀವು ಅಂದರೆ ಸೂಪರು. ಡಂಕಣ ಕಣ್ಣ ಕಣ ಕಣ್ಣ ಕಣ ಕಣ್ಣ. ಅಕ್ಕ, ಅಮ್ಮ, ಕೂದಲು ಬಿಡೆ ಕತ್ತೆ. ಎಂತಕ್ಕೆ ನಾನು ಕೂದಲು ಮುಟ್ತೀಯಾ? ಬಾಯಿ ಮುಚ್ಕೊಂಡಿರಕ್ಕಾಗಲ್ಲ ನಿಂಗೆ? ಮತ್ತೆಂತದೆ ನಿನ್ನ ಮಂಗನ ಯಾಸ ಇನ್ನ?
ಏ ಬೆಳ್ಳಿ, ಹೋಗ್ಲಿ ಬಿಡೆ, ತಮಾಸ್ಕಿಗೆ ಏನೋ ಮಾತಾಡ್ತಿದ್ವಿ, ಅದು ಎಂತಕ್ಕೆ ಹಂಗೆ ಸಿಟ್ಟು ಮಾಡ್ತೀಯ ನೋಡ.
ಹಂಗೆ ಬಾವ, ಇವಳು ಅಡ್ಗು ಲಜ್ಜಿ, ಇವಳು ಏನು ಕಾಮಿಡಿ ಮಾಡಂಗಿಲ್ಲ. ನಮ್ಮ ಅಮ್ಮನಾರು ಒಂದ್ ಲೆಕ್ಕಕ್ಕೆ ಬೇಕು, ಇವಳು ನಮ್ಮ ಅಮ್ಮನ್ಕಿಂತ ಹತ್ತತ್ತ. ನಮ್ಮಮ್ಮ ಎಂತಕ್ಕೆ, ನಮ್ಮ ಅಜ್ಜಿಯರು ಒಂದ್ ಲೆಕ್ಕಕ್ಕೆ ಬೇಕು, ಅವ್ರ ಹತ್ರ ತಮಾಷೆ ಮಾಡಿದ್ರು ಸುಮ್ಮನೆ ಇರ್ತಾರೆ. ಇವಳ
ಹೋಗ್ಲಿ ಬಿಡ, ತಂಗಿ ಅಂತ ಹೇಳಿದ್ಲಾ?
ಆದ್ರೂ ನೀವು ಹೆಂಡ್ತಿನ ಬಿಟ್ಕೊಡಲ್ಲ ಅಲ್ಲ?
ಇಲ್ಲಪ್ಪ, ನಾನೆಂತ ಹೆಂಡ್ತಿನ ಬಿಟ್ಕೊಡ್ಲಿ? ಬಿಟ್ಕೊಡಕ್ಕೆ ಮದುವೆ ಆಗಿದ್ದ?
ಎಷ್ಟೇ ಆದ್ರೂ ಲೈಲಾ ಮಜ್ನು ಅಲ್ಲ.
ಲೈಲ ಮಜ್ನು ಅಲ್ಲ, ಚರಣ ಬೆಳ್ಳಿ ಅಷ್ಟೇ. ಅಲ್ಲ ಮರೆತಿ, ಅದೆಲ್ಲ ಹಂಗಿರ್ಲಿ, ನೀ ಸೀರೆ ಉಡ್ಕೊಂಡು ಎತ್ಲಾಗ ಹೋಗಿದ್ದೆ? ಈಗ ಎಲ್ಲರೂ ಚಂದ್ರನ್ ನೋಡಿ ಬೇವು ಬೆಲ್ಲ ಕೊಟ್ಟರು, ಲಕ್ಷ್ಮತ್ತೆ ತಿಂದು ಎಲ್ಲರ ಕಾಲಿಗೆ ಬಿದ್ವಿ. ಆವಾಗ ನೀನು ಬೇರೆ ಬಟ್ಟೆ ಹಾಕೊಂಡಿದ್ದೆ. ಅದೇ ಮಾಯಕದಲ್ಲಿ ಸೀರೆ ಉಡ್ಕೊಂಡಿಯೇ, ಎತ್ಲಾಗ ಹೋಗಿದ್ದೀಯೆ ಅಥವಾ ಎತ್ಲಾಗಾರ ಹೊಲ್ಟಿಯ ಈಗ?
ಅಯ್ಯೋ ಬಾವ, ಫೋಟೋ ಶೂಟ್ ಮಾಡೋಣ ಅಂತ ಸೀರೆ ಉಟ್ಕೊಂಡೆ ಕಣ್ರಿ, ಅಕ್ಕ ಫೋಟೋ ತೆಗಿತಾಳೆ ಅಂತ. ತಗೋದ್ಲಾ? ಈಗೆಲ್ಲ ಪ್ರೊಫೈಲ್ ಫೋಟೋ ಎಲ್ಲ ಚೇಂಜ್ ಮಾಡ್ಬೇಕಾ, DP ಹಾಕ್ಬೇಕು, ವಾಟ್ಸಪ್ಪಲ್ಲಿ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಬೇಕು, ಮತ್ತು ಸ್ನ್ಯಾಪಲ್ಲೆಲ್ಲ ಕಳಿಸ್ಬೇಕಲ್ಲ ಫ್ರೆಂಡ್ಸಿಗೆ, ಹಾಗಾಗಿ ರೆಡಿಯಾಗಿದ್ದೆ.
ಓ ಹೌದಾ? ಬೆಳ್ಳಿ, ನೀನು ರೆಡಿಯಾಗಿ ಫೋಟೋ ತಕ್ಕೊಳೋದಲ್ಲನೇ?
ಹೇಳ್ದೆ, ಅವಳು ಅಡುಗುಲಜ್ಜಿ. ಅಯ್ಯೋ ಬಿಡ, ನಾನೇನು ತಕ್ಕೊಳೋದು ಈಗ, ತಕ್ಕೊಳೋ ವಯಸ್ಸಲ್ಲೆಲ್ಲ ತಕ್ಕೊಂಡಾಗ್ಯದೆ ಅಂತ, ಈಗ ನಂಗೆ 100 ವರ್ಷ ಆಗಿದೆ, ನಂಗಿನ ಜೀವನದಲ್ಲಿ ಆಸೆನೇ ಇಲ್ಲ, ಜೀವನದಲ್ಲಿ ಜಿಗುಪ್ಸೆ ಬಂದು ಹೋಗ್ಯದೆ ಅಂತ ಆಡ್ತಾ ಇದ್ಲು. ಏನಾರು ಮಾಡ್ಕೊ ಅಂತ ಅಂದೆ.
ಒಳ್ಳೆಯ ಪುಟ್ಟಕ್ಕ.
ಅಲ್ಲ, ಅದೆಲ್ಲ ಹಂಗಿರಲಿ, ನಂಗಂತೂ ವಿಶಾಲಾಕ್ಷಿ ಅತ್ತೆ ಮಕ್ಕಳು ನೋಡಿದ್ರೆ ಪಾಪ ಅನಿಸ್ತಾ ಇದೆ. ಛೇ, ಅವು ವಿಷಯ ಗೊತ್ತಾಗ ಅಲ್ಲೆಲ್ಲೋ ಅತ್ತೆ ಮನೆಯಲ್ಲ ಚಿಕ್ಕಮ್ಮನ ಮನೆಯಲ್ಲ ಎಲ್ಲ ಇದ್ವಾ, ವಿಷಯ ಗೊತ್ತಾಗಕ್ಕೂ ಬಂದವು ಇಲ್ಲಿಗೆ. ಪಾಪ ಅಳು ಅಳು ಅಳ್ತಾ ಇದ್ದಾವೆ. ಥೋ, ಅಲ್ಲೇ ಇದ್ದಾರಿರ್ಬೋದಿತ್ತು ಅವ್ರ ನೆಂಟರು ಎಂತಾರೇನಪ್ಪ, ವಿಷಯ ಗೊತ್ತಾಗ ಮಕ್ಳನ್ನ ಎರಡೂನೇ ಇಲ್ಲಿ ಬಿಟ್ಟು ಹೋಗ್ಯಾವಲ್ಲ, ಛೇ. ಬಾವಾ, ನಿಮಗೆ ಹಿಂದಿನ ಜನ್ಮದ ಬಗ್ಗೆ ಎಲ್ಲ ನಂಬಿಕೆ ಅದೆಯಾ?
ನಂಬ್ತೀನಿ ಅಂತನೂ ಅಲ್ಲ, ನಂಬಲ್ಲ ಅಂತನೂ ಅಲ್ಲ, ಒಂದು 50-50. ಯಾಕೆ ಈಗ ಯಾಕೆ ಹೇಳ?
ಅಲ್ಲ, ನಾವೆಲ್ಲ ಪುಣ್ಯಕೋಟಿ ಕತೆ ಕೇಳಿವಲ್ಲ, ಅದೇ ಧರಣಿ ಮಂಡಲ ಮಧ್ಯದೊಳಗೆ, ಅದ್ರಲ್ಲಿ ಪುಣ್ಯಕೋಟಿ ಗೋವು ಬರ್ತದಲ್ಲ, ಆ ಗೋವಿಂದ ಈ ಜನ್ಮನೇ ನಮ್ಮ ಅಕ್ಕ ಅನಿಸ್ತದೆ. ಎಲ್ಲರಿಗೂ ಅಯ್ಯೋ ಛೇ ಪಾಪ ಅಂತ ಮರ್ಗದು. ಅಲ್ಲ, ಹೆಂಗ್ಸ್ ಅಷ್ಟೆಲ್ಲ ಮಾಡಿದೆ, ಮಾಡಿ ಜೈಲಿಗೆ ಹೋಗಿದೆ. ಈಗ ಅದಕ್ಕೆ ನೋಡಿ, ಈಗ ಮಕ್ಳಿಗೆ ಪಾಪ ಅಯ್ಯೋ ಛೇ ಪಾಪ ಅಂತ ಮರುಗ್ತಾ ಇದೆ.
ಹಂಗನ? ನಾ ಎಂತ ಅಪ್ಪ ಅನ್ಕೊಂಡೆ.
ಅಕ್ಕ, ನೀ ಸ್ವಲ್ಪ ಸುಮ್ಮನಿರು, ಅವು ಮಾಡ್ದವು ಹಾಡ್ಕೂತಾವ, ನಿನ್ಗೆ ಯಾಕೆ ಹೇಳ?
ಅಲ್ಲ, ಮಾಡ್ದವ್ರು ಅನ್ಭವಿಸ್ಲಿ, ನಾನೇನೀಗ ವಿಶಾಲಾಕ್ಷತ್ತಿಗೆ ಪಾಪ ಅನ್ಲ. ಆ ಹುಡುಗರು ಕಣೆ, ನೋಡಿದ್ರೆ ಬೇಜಾರಾತ ಅದೇ. ಛೇ, ಎಂಥ ಹೋಳ್ಗೆನಾರು ಒಂದು ಎರಡಾರು ಕೊಟ್ಟಾರು ಕೊಟ್ಟು ಬರ್ಬೋದಿತ್ತು. ಆ ವಿಶಾಲಾಕ್ಷಿ ಗಂಡನ ಇವತ್ತು ಕುಡ್ಕೊಂಡು ಕೂಗ್ತಾ ಇದ್ದಾನೆ. ಆ ಹುಡುಗರು ಅಲ್ಲ, ಆ ನೆಂಟ್ರು ಯಾವ ಜಾತಿವು ಅಂತ ವಿಷಯ ಗೊತ್ತಾದರೆ ಹೀಗೆಲ್ಲ ಆಗಿದೆ ಅಂತ ಯಾರು ಮಕ್ಕಳಿದ್ರೆ ಕರ್ಕೊ ಹೋಗ್ತಾರೆ ಯಾರು ನೆಂಟ್ರ ಮನೆಗೆ. ಇವು ಅಂತವಲ್ಲಪ್ಪ, ತಗೊಬಂದು ಇಲ್ಲಿ ಬಿಟ್ಟು ಹೋಗ್ಯಾವಲ್ಲ. ಛೇ, ನಂಗಂತೂ ನಿಜ ಬೇಜಾರಾತ ಅದೇ. ಅಕ್ಕ, ನೀ ಸುಮ್ಮನಿರು, ಅವೇನು ಸಾಮಾನ್ಯದ ಹುಡುಗರಲ್ಲ ಅವು.
ಏ ಸುಮ್ಮನಿರೆ ಪುಟಕ ನೀನು, ಆ ಹುಡುಗರು ಅಂತವಲ್ಲ ಒಳ್ಳೆವೇ, ನಂಗೂ ಹೌದು ಪಾಪ ಅನಿಸ್ತಾ. ಅಲ್ಲೇ ಬೆಳ್ಳಿ, ಎಂಥದಾರು ಹೋಳಿಗೆ ಗಿಳಿಗೆ ಅದಿಯಾ ನೋಡು, ಲಕ್ಷ್ಮತಿ ಕೇಳ. ಹೋಳಿಗೆ ಇದ್ರೆ ನಾಲ್ಕು, ಮತ್ತು ನಮ್ಮನೇಲಿ ಅಮ್ಮ ಒಂದು ಎರಡು ತಿಂಡಿ ಕೊಟ್ಟು ಕಳ್ಸೋದಲ್ಲ, ಚಕ್ಲಿ ಅವೆಲ್ಲ, ಕರ್ಜಿಕಾಯಿ ಎಲ್ಲ ಅವೆಲ್ಲ ಹಾಕಿ ಒಂದು ಪ್ಲೇಟಿಗೆ ಹಾಕಿ ಒಂಚೂರು ಬೇವು ಬೆಲ್ಲ ಹಾಕ್ಕೊಡು. ಅಲ್ಲಿ ಹೋಗಿ ಕೊಟ್ಟು ಬರ್ತೀನಿ ನಾನೇ. ಮತ್ತು ನೀವು ಬೇಡ, ಆ ಯಪ್ಪ ಬೇರೆ ಕುಡ್ಕೊಂಡು ಅಲ್ಲಿ ಕೂಗ್ತಾ ಇದ್ದಾನೆ, ನೀವೆಂಥ ಮಕ್ಕಳು ಅಲ್ಲಿ ಹೆಣ್ಮಕ್ಳಲ್ಲಿ ಹೋಗೋದಾ? ನಾನು ಹೋಗಿ ಕೊಟ್ಟು ಬರ್ತೀನಿ.
ಹ್ಞೂ ಸರಿ ಕಣ ಚರಣ, ಹಾಗೆ ಆಗಲಿ. ನಾನು ಹಂಗಾರೆ ಈಗ ಅಮ್ಮನ ಹತ್ರ ಹೋಗಿ ಒಂಚೂರು ಎಲ್ಲ ಅಲ್ಲಿ ಸರಿ ಮಾಡಿ ಕೊಡ್ತೀನಿ, ಕೊಟ್ಟು ಬಾತಾ. ಯಪ್ಪ, ಇಬ್ರು ಗಂಡ ಹೆಂಡತಿ ಜೋಡಿ ಅಂದರೆ ಜೋಡಿ, ಸರಿ ಅದಿರ, ಎಂಥದಾರು ಮಾಡ್ಕೊಳ್ಳಿ. ಅಕ್ಕ, ನಾನು ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊ ಬರ್ತೀನತ್ತ. ಹ್ಞೂ ಸರಿ ಕಣೆ ಪುಟ್ಟಕ್ಕ. ಪುಟ್ಟಕ್ಕ, ಸೀರೆ ಎಲ್ಲ ಹಂಗಂಗೆ ಕಿತ್ ಕಿತ್ ಬಿಸಾಕ್ಬೇಡ, ನೀಟಾಗಿ ಅಲ್ಲಿ ಮರ್ಚಿ ಹ್ಯಾಂಗರ್ ಮೇಲೆ ಹಾಕತ್ತ. ನಾಳೆ ಒಂಚೂರು ಬಿಸಿಲಲ್ಲಿ ಒಣಗಿಸಿ ತೆಗ್ದಿಡಕ್ಕೆ ಹೇಳ್ತೀನಿ ಅಮ್ಮನ ಹತ್ರ. ಹ್ಞೂ ಸರಿ ಮಾರೇತಿ.